ಆ ಸಮಯದಲ್ಲಿ ಒಂದು ಅಂತ ಶುರು ಮಾಡಿದ್ದು back to back at a time ನಾಲ್ಕು ಧಾರಾವಾಹಿಗಳು ನಾನು ಮಾಡ್ತಾ ಇದ್ದಿದ್ದು.
ಹ್ಮ್. ಓಕೆ.
ಎಲ್ಲ ಚಾನಲಲ್ಲೂ ಒಂದ್ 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 ಒಂದೊಂದು.
ಹಾ.
ಅದಕ್ಕೆ ನಿಜವಾಗ್ಲೂ ನಾನು ನಮ್ಮ ಕನ್ನಡ ಕಿರುತೆರೆಗೆ ಮತ್ತೆ ಚಲನಚಿತ್ರ ರಂಗಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಚಿತ್ರರಂಗ.
ಆಮೇಲೆ ನಮ್ಮ ಕನ್ನಡ ವೀಕ್ಷಕರು ನನ್ನನ್ನು ಸ್ವೀಕರಿಸಿದಂಥ ರೀತಿಗೆ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಮಾಡಿರ್ಬೇಕು, ಇಲ್ಲ ಅಂತಂದ್ರೆ ಇವೆಲ್ಲ ಆಗೋದೇ ಇಲ್ಲ.
<chuckles> ಇದೆಲ್ಲದಕ್ಕೂ ಮುಂಚೆ I mean ನೀವು ಸ್ಯಾಂಡ್ ಇದ್ರಲ್ಲಿ ಸ್ಯಾಂಡಲ್ವುಡಲ್ಲಿ ಫಿಲ್ಮ್ ಮತ್ತೆ ಸೀರಿಯಲಲ್ಲಿ ನೀವಿದ್ರಿ. ಸೊ ಇದು ಮುಂಚೆಯಿಂದನೂ ಇತ್ತಾ ಅಥವಾ ನೀವು ಮದುವೆ ಆದ್ಮೇಲೆ ನೀವು ಸ್ಟಾರ್ಟ್ ಮಾಡಿದ್ದ? ನನಗೆ ಅದೊಂದು ಸ್ವಲ್ಪ ಗೊತ್ತಾಗಬೇಕಾಗಿತ್ತು.
ಅಯ್ಯೋ ರಾಮ, ನಾನು ಆ್ಯಕ್ಟಿಂಗ್ ಶುರು ಮಾಡಿದ್ದು ನಾನು ಯಾವಾಗಲೂ ವಿಧಿ ಮೇಲೆ ನಂಬುವಂಥವಳು.
<laughs> ಹಾ. ಹಾ.
ಯಾವುದನ್ನು ತುಂಬ ಪ್ಲ್ಯಾನ್ ಮಾಡಿ ಇದು ನಾನು ಇದು ಮಾಡ್ಬೇಕು ಇದು ಮಾಡಬೇಕು ಅಂತ ನಾನು ಹೋದವಳೇ ಅಲ್ಲ. ಅದೇನು ಬರುತ್ತೋ, ಈಗ ಡಾನ್ಸ್ ಆದರೂ ಆಗ್ಬೋದು. ನಾನು ಶುರು ಮಾಡಿದಾಗ ನಾನು ಸರಿಯಾಗಿ ಬುದ್ಧಿನೇ ಬಂದಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಐದೂವರೆ ಆರು ವರ್ಷ ಆಗಿತ್ತು ಅಷ್ಟೇ ನನಗೆ ಭರತನಾಟ್ಯ ನಾನು ಶುರು ಮಾಡಿದಾಗ. ಅದು ಹೇಗೆ ನನ್ನ ಗೆಳತಿ ಮನೇಲಿ ಆಟ ಆಡೋಕೆ ಹೋಗ್ಬೇಕಾದ್ರೆ ಅವ್ರ ಮುತ್ತಜ್ಜಿ ಪದ್ಮಭೂಷಣ ಡಾಕ್ಟರ್ ವೆಂಕಟಲಕ್ಷ್ಮಮ್ಮ
ಓಕೆ.
ಅವ್ರ ಮನೆಗೆ ಆಟ ಆಡೋಕೆ ಹೋಗ್ಬೇಕಾ ನಾನು?
ಹಾ.
ಅಲ್ಲಿಂದ ಯಾವಾಗಲೂ ಅದು ನಮ್ಮ ಡಾನ್ಸ್ ತೈಯ ತೈ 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 ದಿದು ತೈ ಅದು ಸೌಂಡ್ ಬರ್ತಿತ್ತಲ್ಲ, ನಾನು ಆಟ ಆಡೋದು ಬಿಟ್ಟೇ ಬಿಟ್ಟೆ.
<chuckles>
ಹೋಗಿ ಕೂತ್ಕೊಂಡು ಡಾನ್ಸ್ ಕ್ಲಾಸ್ ನೋಡೋದು ಶುರು ಮಾಡಿಬಿಟ್ಟೆ ನಾನು.
ಹ್ಮ್ ಹ್ಮ್.
ಅದನ್ನು ಮನೆಗೆ ಬಂದು ಪ್ರಾಕ್ಟೀಸ್ ಮಾಡೋದು, ಅದನ್ನ ನೋಡಿ ನಮ್ಮ ತಂದೆ ಡಾನ್ಸಿಗೆ ಸೇರಿಸಿದ್ದು. ನಾನು ನಂಬಿರೋದು ಇದುವರೆಗೂ ವಿಧಿ ಏನಿರುತ್ತಲ್ಲ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್.
ನನಗೆ ಆ್ಯಕ್ಟಿಂಗು ಅದೇ ರೀತಿ ಆಗಿದ್ದು. ನಾನು ಇಂಡಿಯಾಗೆ ವಾಪಸ್ ಬಂದಮೇಲೆ ಅಮೆರಿಕಾದಲ್ಲಿ ಇದ್ವಲ್ವ ಹದಿನಾರು ವರ್ಷ, ಅಲ್ಲಿಂದ ಇಲ್ಲಿ ಬಂದಮೇಲೆ ಆ್ಯಕ್ಟಿಂಗ್ ಶುರು ಮಾಡ್ತೀನಿ, ನಾನು ನಟಿ ಆಗ್ತೀನಿ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು. ಮತ್ತೆ ಅದು ವಿಧಿ.
ಹಾ.
ಈ ಮನೆನ ನೀವೇನಾದರೂ ಶೂಟಿಂಗಿಗೆ ಕೊಡ್ತೀರಾ ಅಂತ ಕೇಳ್ಕೊಂಡು ಬಂದಿದ್ದು ಅಶ್ವಿನಿ ನಕ್ಷತ್ರ ಧಾರಾವಾಹಿ ತುಂಬ ಸೂಪರ್ ಹಿಟ್ ಆಯ್ತಲ್ಲ ಅದು.
ಬಂದಿದ್ದು. ಓಕೆ. ಹಾ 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 ಹಾ. ಹೌದು.
ಸೊ ನೋಡ್ಕೊಂಡು ಈಗ ವಾಪಸ್ ಹೋಗ್ಬೇಕಾದ್ರೆ ಬಾಗ್ಲ ಹತ್ರ ಹೋದವ್ರು ತಿರುಗ್ಬಿಟ್ಟು ನಿಮಗೆ ಇಂಟ್ರೆಸ್ಟ್ ಇದೆಯಾ ಆ್ಯಕ್ಟಿಂಗಲ್ಲಿ ಅಂತ.
ನೀವ್ಯಾಕೆ ಆಕ್ಟಿಂಗ್ ಮಾಡಿಲ್ಲ?
ನಾನು ನನಗೆ ಆ ಚಾನ್ಸೇ ಇಲ್ಲ, ಮಕ್ಕಳಿನ್ನೂ ಚಿಕ್ಕ ಚಿಕ್ಕವರಿದ್ದಾರೆ, ಇವಾಗ ತಾನೇ ಅಮೆರಿಕಾದಿಂದ ಬಂದಿದ್ದೀವಿ, ಎಲ್ಲ ಸೆಟ್ಲ್ ಆಗ್ತಾ ಇದ್ದಾರೆ, ಮಕ್ಕಳು ಬಿಟ್ಟು ನಾನು ಶೂಟಿಂಗ್ ಎಲ್ಲ ಬರೋ ಚಾನ್ಸ್ ಎಲ್ಲ ಆಗೋದೇ ಇಲ್ಲ ಅಂತ ಆ ರೀತಿ ಶುರುವಾಗಿದ್ದು.
<laughs> ಹಾ ಹಾ ಹಾ.
ಅವ್ರು ಹೋಗಿ ಒನ್ ಅವರ್ಗೆ ಪ್ರೊಡ್ಯೂಸರಿಂದ ಕಾಲ್ ಬರುತ್ತೆ, ಬಂದು ದಯವಿಟ್ಟು ನಮ್ಮ ಸ್ಟುಡಿಯೋಗೆ ಬರ್ತೀರಾ, ಚಾನೆಲಿಂದ ಈ ರೀತಿ ಹೇಳಿದ್ದಾರೆ, ಅವ್ರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ ಒಂದು ಪಾತ್ರಕ್ಕೆ, ನೀವು ಬರಬೇಕು ಅಂತ.
ಓಕೆ. ಹಾ ಹಾ.
ನಾವು ಏನಿದು ಇಷ್ಟು ಬೇಗ ಬೇಗ ಆಗ್ತಾ ಇದೆ ಅಂತ.
<chuckles> ಹಾ.
ಆಮೇಲೆ ಶ್ರೀನಿಧಿಯವರು ಅಂದರು, ನೀನು ಹುಡುಕೊಂಡು ಏನೂ ಹೋಗಿಲ್ಲ, ನೀನೇನು ಕೇಳ್ಕೊಂಡು ಹೋಗಿಲ್ಲ, ಅವರು ತಾನಾಗೆ ಬಂದಿರೋ ಅಂಥದ್ದು, ಬನ್ನಿ ಅಂತ ಇದ್ದಾರೆ, ಬಾ ಹೋಗಿ ಬರ್ರಿ ನೋಡೋಣ ಅದೇನು ಅಂತ ಹೇಳಿ ಶ್ರೀನಿಧಿಯವ್ರು ನಾವಿಬ್ಬರು ಹೋದ್ವಿ.
ಬಂದಿದ್ದಾರೆ.
ಅವರು ನನ್ನ ಕನ್ನಡ ಪರೀಕ್ಷೆ ಮಾಡಬೇಕಿತ್ತು, ಯಾಕಂತಂದರೆ ಹದಿನಾರು ವರ್ಷ ಅಮೆರಿಕಾದಲ್ಲಿ ಇದ್ದು ಬಂದವರು ಅಂತ ಅಂದರೆ ಖಂಡಿತವಾಗಿ ಇವರು ಕನ್ನಡ ಅಷ್ಟು ಹೋಗಿರತ್ತೆ ಅಂತ ಅವ್ರಿಗೆ.
ಹ್ಮ್ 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 ಹ್ಮ್. ಅಷ್ಟಕ್ಕಷ್ಟೇ.
ಸೊ ಹಾಗಾಗಿ ಅವ್ರು ಕರೆದಾಗ ಒಂದು ಇದು ಕೊಟ್ಟರು, ಒಂದು ಪೇಜ್ ಪೂರ್ತಿ ಕನ್ನಡ ಸ್ಕ್ರಿಪ್ಟ್ ಕೊಟ್ಟರು, ಇದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಹೇಳಿ ಅಂತ.
ಓ
ನನಗೆ ಕನ್ನಡ ಸಾಮಾನ್ಯವಾಗಿ ನಂಗೆ, ನಾನು ಓದಿದ್ದು ಕನ್ನಡ ಮಾಧ್ಯಮದಲ್ಲಿ, ನನ್ನ ಕನ್ನಡ ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ ಈಗಲೂ, ಭಾಳ ಹೆಮ್ಮೆಯಿಂದ
ಹ್ಮ್ ಹ್ಮ್ ಹ್ಮ್. <laughs>
ಸೊ ಹಾಗಾಗಿ ಹೇಳಿ ಅಂತಂದ್ರು. ಐದೇ ನಿಮಿಷದಲ್ಲಿ ನಾನು ಅದನ್ನು, ಆಮೇಲೆ ಅಮೆರಿಕದಲ್ಲಿರುವಾಗ ನಾನು ಕಾರ್ಯಕ್ರಮ ನಿರೂಪಣೆ ಎಲ್ಲ ಮಾಡ್ತಾ ಇದ್ದೆ ಕನ್ನಡದಲ್ಲಿ, ನಮ್ಮ ಕನ್ನಡ ಸಂಘ ಅಲ್ಲಿ ಇಲ್ಲಿ ಎಲ್ಲ.
ಹಾ ಹಾ ಹಾ
ಸೊ ಹಾಗಾಗಿ ಮಾತಾಡಿದ ತಕ್ಷಣ ಅವರು ನಮಗಂತೂ ನೀವು ಇಷ್ಟ ಆಗಿದ್ದೀರ, ಆಮೇಲೆ ಚಾನಲ್ ಅವರು ಕೂಡ ಫಸ್ಟ್ ಇಷ್ಟಪಟ್ಟಿರೋದು ಅವರೇನೆ, ಹಾಗಾಗಿ ನಮ್ಮ ಕಡೆಯಿಂದೆಲ್ಲ ಓಕೆ ನೀವು ಹೇಳಬೇಕು ಅಂದರು.
ಹ್ಮ್ ಹ್ಮ್
ನಾನು ಇದೇನಿದು ಎಲ್ಲ ಇಷ್ಟು ಬೇಗ ಆಗೋಗ್ತಾ ಇದೆಯಲ್ಲ, ಮೂರ್ನಾಲ್ಕು ಗಂಟೆಯೊಳಗೆ ಇಷ್ಟೆಲ್ಲ ಮುಂದುವರೆದಿದೆ.
ಹ್ಮ್ ಹಾ ಹಾ
ಆಮೇಲೆ ನಾವು ಒಂದು ಎರಡು ದಿನ ಟೈಮ್ ಕೊಡಿ, ಯಾಕಂತಂದರೆ ನಾವು ಶ್ರೀನಿಧಿನೂ ನಾನು ಡಿಸ್ಕಸ್ ಮಾಡಬೇಕು, ಮಕ್ಕಳ ಜೊತೆನೂ ನಾವು ಇದನ್ನು ಮಾತಾಡಬೇಕು ಅಂತ ಹೇಳಿ ಮನೆಗೆ ಬಂದ್ವಿ.
ಡಿಸ್
ಅವರು ಎರಡು ದಿನ ಓಕೆ ಅಂತ ಹೇಳಿದವರು ಒಂದು ಮೂರ್ನಾಲ್ಕು ಗಂಟೆ ಆದಮೇಲೆ ಕಾಲ್ ಮಾಡೋಕ್ಕೆ ಶುರು ಮಾಡಿದ್ರು, ನಿಮ್ಮ ನಿರ್ಧಾರ ತಿಳಿಸಿ, ನಿಮ್ಮ ನಿರ್ಧಾರ ತಿಳಿಸಿ ಅಂತ.
ಏನ್ ಮಾಡ್ತೀರಾ? ಹಾ.
ಶ್ರೀನಿಧಿಯವರು ಅಂದರು, ಅದಾಗೆ ಬಂದಿದೆ ಅಲ್ಲ, ಇದೊಂದು ಮಾಡುವ ಒಂದು ಅನುಭವ ಆಗುತ್ತೆ ನಿನಗೂ. ಆಮೇಲೆ ಭರತನಾಟ್ಯ ಕಲಾವಿದೆ ಆಗಿದ್ರಿಂದ ಆ್ಯಕ್ಟಿಂಗಿಗೂ ಅಷ್ಟು ತೊಂದರೆ ಆಗ್ಲಿಕ್ಕಿಲ್ಲ, ಯಾಕಂತಂದ್ರೆ ನಾವು ಮಾಡೋ ನವರಸಗಳೇ ಇಲ್ಲಿ ಆ್ಯಕ್ಟಿಂಗಲ್ಲೂ ಬೇಕಾಗಿರುವಂಥದ್ದು ಅಂತ ಹೇಳಿ ಆ ರೀತಿಯಾಗಿ ಶುರುವಾಗಿದ್ದು ನಂದು.
ಹ್ಮ್ ಹ್ಮ್ ಆಕ್ಟಿಂಗ್ ಅಲ್ಲಿ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಆಕಸ್ಮಿಕ, ಇವ್ರನ್ನ ಭೇಟಿ ಮಾಡಿದ ಆಕಸ್ಮಿಕ, ಸೊ ನಟನೆಗೆ ಇಳಿದಿದ್ದು ಆಕಸ್ಮಿಕ, ಎಲ್ಲ ಒಂಥರ ಅದು ಬರ್ದಿದ್ರೆ ಅಲ್ಲ ಹೇಗೋ ಬರುತ್ತೆ.
<laughs>
ಅದಕ್ಕೆ ನಾನು ಜೀವನದಲ್ಲಿ ಯಾವುದೇ ಬದಲಾವಣೆ ಆದರೂ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅದು ಆವಾಗಲೇ ಎಲ್ಲ ಪ್ಲ್ಯಾನ್ ಆಗೋಗಿರುತ್ತೆ, ಅದ್ರ ಪ್ರಕಾರವಾಗಿ ನಡೆಯುತ್ತೆ ಅಂತ. ಬಟ್ ಒಂದೇನು ಅಂದರೆ, ಯಾವುದಾದ್ರೂ ನನ್ನ ಕಡೆ ಬಂತು, ನಾನು ತಗೊಂಡೆ ಅಂತ ಅಂದರೆ ಸಂಪೂರ್ಣವಾಗಿ ಶ್ರಮ ವಹಿಸಿ ಮಾಡ್ತೀನಿ.
ಹ್ಮ್ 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 ಹ್ಮ್
ತಗೊಳ್ಳೋವರೆಗೂ ಅಷ್ಟೇ, ಒಂದನ್ನು ತಗೊಂಡು ಬಿಟ್ರೆ do or die ಅಂತಾರೆ ನೋಡಿ, ಮಾಡು ಇಲ್ಲವೇ ಮಡಿ, ಅದು ನನ್ನ ಜೀವನದ ಪ್ರಿನ್ಸಿಪಲ್ ಇದುವರೆಗೂ.
ಹಾ ಮಡಿ.
ಇಲ್ಲ ಮಾಡ್ತೀನಿ, ಇಲ್ಲ ಮಾಡಲ್ಲ, ಆ ರೀತಿ.
ಹ್ಮ್ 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 ಓಕೆ, ಸೊ ಅಶ್ವಿನಿ ನಕ್ಷತ್ರದಿಂದ ನಿಮ್ದು ಸ್ಟಾರ್ಟ್ ಆಗಿದ್ದಂತ.
<laughs> ಹ್ಮ್
ಓಕೆ, ಸೊ ಅಲ್ಲಿಂದ ಮುಂದೆ ಯಾವ ಥರ ನಡ್ಕೊಂಡು ಹೋಯ್ತು? Because ಮಕ್ಳಿದ್ರು, ಮತ್ತೆ ಇಲ್ಲೇ ಶಿಫ್ಟ್, ರೀಸೆಂಟಾಗಿ ಶಿಫ್ಟ್ ಆಗಿದ್ರಿ ಬೆಂಗಳೂರಿಗೆ ನೀವು. ಸೊ ಅಲ್ಲಿಂದ ಯಾವ ಥರ ನಡ್ಕೊಂಡು ಹೋಯ್ತು? ಸರ್ ಸಪೋರ್ಟ್ ಯಾವ ಥರ ಇತ್ತು? ಯಾಕಂದ್ರೆ ಮಕ್ಳನ್ನ ಬಿಟ್ಟು ನೀವು ಶೂಟ್ಗೆ ಹೋಗ್ಬೇಕಾಗ್ತವಂತ ಪರಿಸ್ಥಿತಿ ಬರ್ತಾ ಇತ್ತು. ಸೊ ಅದೆಲ್ಲ ಹೇಳೋದಾದ್ರೆ.
ನಾವು ನೋಡಿ, ಆ ಟೈಮಿಂಗ್ ಅಂತಾರಲ್ಲ, ಟೈಮಿಂಗ್ ಅನ್ನೋದು ಎಷ್ಟು ಮುಖ್ಯ ಎಲ್ಲರೂ ಜೀವನದಲ್ಲಿ ಅಂತಂದರೆ, ನಾವು ಭಾರತಕ್ಕೆ ಬಂದಿದ್ದಕ್ಕೂ, ಆಮೇಲೆ ಶ್ರೀನಿಧಿ ಅವರ ತಂದೆ ತಾಯಿ, ನಮ್ಮ ಅತ್ತೆ ಮಾವ, ಅವರು ಒಂದು ಎಂಥ ಬೆಂಬಲ ಅಂದರೆ ನನಗೆ ಯಾವ್ದು ಇವತ್ತಿನವರೆಗೂ.
ಹ್ಮ್ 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 ಹ್ಮ್
ಮೊನ್ನೆನೂ ನಾನು ಅಮೆರಿಕಾಗೆ ಹೋಗಿ ಬರಬೇಕಾಯ್ತು ಒಂದು ಫಿಲ್ಮ್ ಫೆಸ್ಟಿವಲ್ಗೆ ಚೀಫ್ ಗೆಸ್ಟಾಗಿ. ಎಲ್ಲಾದರೂ ಹೋಗ್ಬೇಕಂತಂದ್ರೆ ಅವ್ರಿಗೊಂದು, ಅವ್ರು ಹೈದರಾಬಾದಲ್ಲಿ ಇರ್ತಾರೆ, ಒಂದು ಫೋನ್ ಮಾಡಿದ್ರೆ ಸಾಕು, ಈ ರೀತಿಯಾಗಿದೆ, ಹೋಗಬೇಕು ಅಂದ್ಕೊಂಡಿದ್ದೀನಿ, ಆದರೆ ಆದರೆ ಅನ್ನೋ ಅಷ್ಟರಲ್ಲಿ ಅವರು ನಾವು ಬರ್ತೀವಿ, ನಿನ್ನ ಮಕ್ಕಳು ನೋಡ್ಕೋತೀವಿ, ನೀ ಹೋಗು.
ಓಕೆ ಹಾ ಹಾ
ಸಿಕ್ಕಾಪಟ್ಟೆ ನನಗೆ ಬೆಂಬಲ ಕೊಟ್ಟವರು ನಮ್ಮ ಅತ್ತೆ ಮಾವ. ಅದನ್ನ ಕೃತಜ್ಞತೆನ ಸಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ತಕ್ಕನಾಗಿ ಭಾರತದಲ್ಲಿ ಏನಾಯಿತು ಅಂತಂದರೆ ನಮಗೆ ಸ್ವಲ್ಪ ಸಪೋರ್ಟು ಸಿಕ್ತು.
ಹ್ಮ್ ಹ್ಮ್
ಒಳ್ಳೆ ಒಬ್ಬ ಹುಡುಗ ನಮಗೆ ಸಿಕ್ಕಿದ್ದ, ಯಶವಂತ್ ಅಂತ ಹೇಳಿ, ಪಾಪ ಡ್ರೈವಿಂಗು ಮಾಡಿಕೊಂಡು ಮಕ್ಕಳನ್ನು ನೋಡ್ಕೊಂಡು ಮಕ್ಳು ಕ್ಲಾಸಿಗೆ ಕರ್ಕೊಂಡು ಹೋಗೋಕ್ಕೆ ಅದು ಇದು ಅದೆಲ್ಲ ಅವನು ಮಾಡ್ತಾ ಇದ್ದ. ಆಮೇಲೆ ಶ್ರೀನಿಧಿ ಅವರು ಕೂಡ ವರ್ಕ್ ಫ್ರಮ್ ಹೋಮಲ್ಲೇ ಇದ್ದರು. ಆಮೇಲೆ ಸುಮಾರು ವರ್ಷ ಅವರು ಕೆಲಸನೂ ಮಾಡಿರಲಿಲ್ಲ, ಒಂಥರ ರಿಸೈನ್ ಮಾಡೇ ಬಂದುಬಿಟ್ಟಿದ್ರು ಅಮೆರಿಕ ಬಿಟ್ಟು ಬಂದಾಗ, ಸಾಕು ಇಲ್ಲ ಆರಾಮಾಗಿರೋಣ ಅಂಥೇಳಿ.
ಹ್ಮ್ <laughs>
ಅವ್ರ ಬೆಂಬಲ ಅಂತೂ ಖಂಡಿತವಾಗಿಯೂ ಇತ್ತು, ಏನೋ ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ನಡೆಸ್ಕೊಂಡು ಹೋಗೋದು, ಅದು ಇದು ಎಲ್ಲ. ಸೊ ಆ ರೀತಿಯಾಗಿ ಆ ಸಪೋರ್ಟ್ ನನಗೆ ತುಂಬ ಚೆನ್ನಾಗಿ ಸಿಕ್ತು. ಇಲ್ಲ ಅಂದರೆ ನೋಡಿ, ಇವಾಗ ಸ್ವಲ್ಪ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ, ಆದರೆ ಆ ಸಮಯದಲ್ಲಿ ಒಂದು ಅಂತ ಶುರು ಮಾಡಿದ್ದು ಬ್ಯಾಕ್ ಟು ಬ್ಯಾಕ್. ಒಂದ್ಸಲ ವೈದೇಹಿ ಅವರೇ ಅಟ್ ಅ ಟೈಮ್ ನಾಲ್ಕು ಧಾರಾವಾಹಿಗಳು ನಾನು ಮಾಡ್ತಾ ಇದ್ದಿದ್ದು.
ಹ್ಮ್ ಓಕೆ.
ಎಲ್ಲ ಚಾನಲಲ್ಲೂ ಒಂದ್ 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 ಒಂದೊಂದು, ಇವತ್ತಿದು ನಾಳೆ ಅದು ನಾಡಿದ್ದಿದ್ದು, ಒಂದೊಂದು ದಿನ ಅಂತೂ ಒಂದು ದಿನಕ್ಕೆ ಎರಡೆರಡು ಮಾಡಿದ್ದೀನಿ.
<laughs>
ಬೆಳಗ್ಗೆ ಮಧ್ಯಾಹ್ನದವರೆಗೂ ಒಂದು ಧಾರಾವಾಹಿ, ಮಧ್ಯಾಹ್ನದ ನಂತರ ಇನ್ನೊಂದು ಧಾರಾವಾಹಿ, ಆಮೇಲೆ ಬೆಳಗ್ಗೆವರೆಗೂ ಸೀರಿಯಲ್ಲು, ಆಮೇಲೆ ಸಿನಿಮಾ. ಯಾವ ಥರ ಇತ್ತು ಅಂತ ಅಂದರೆ ಮೊದಲನೇ ಐದಾರು ವರ್ಷ ಓ ರಾಮ, ಅಷ್ಟು ನಾವು ಅಂದ್ಕೊಂಡಿದ್ದು ಅಶ್ವಿನಿ ನಕ್ಷತ್ರ ಒಂದು ಮಾಡಿ ಒಂದು ಅನುಭವ ತಗೊಂಡು ಬರೋಣ ಅಂತ.
ಹ್ಮ್ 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 ಹ್ಮ್.
ಆದರೆ ಅದು ಶುರುವಾಗಿದ್ದು ಒಂದರ ನಂತರ ಒಂದು, ಒಂದರ ನಂತರ ಒಂದು. ಅದಕ್ಕೆ ನಿಜವಾಗ್ಲೂ ನಾನು ನಮ್ಮ ಕನ್ನಡ ಕಿರುತೆರೆಗೆ ಮತ್ತು
ಚಿತ್ರರಂಗ.
ಚಲನಚಿತ್ರ ರಂಗಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಆಮೇಲೆ ನಮ್ಮ ಕನ್ನಡ ವೀಕ್ಷಕರು ನನ್ನನ್ನು ಸ್ವೀಕರಿಸಿದಂಥ ರೀತಿಗೆ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಮಾಡಿರ್ಬೇಕು, ಇಲ್ಲ ಅಂತಂದರೆ ಇವೆಲ್ಲ ಆಗೋದೇ ಇಲ್ಲ.
<laughs>
ಅದು ಪ್ಲ್ಯಾನ್ ಇಲ್ದೇನೆ ಇದೆಲ್ಲ ತಾನಾಗೆ ಆಗಿದೆ ಅಂದರೆ ಅದೆಲ್ಲ ನಿಜವಾಗ್ಲೂ ದೈವದತ್ತವಾದದ್ದು ಅಂತ ನಾನು ಅಂದ್ಕೊಳ್ತೀನಿ. ಈ ರೀತಿಯಾಗಿ ನಡೆದು ಬಂತು.
ನಡೀತು. ಸರ್, ಇವಾಗ ನಿಮ್ಮನ್ನ ಕೇಳ್ಬೇಕು ನಾನು ಈ ಪ್ರಶ್ನೆ. ಯಾಕಂದ್ರೆ ಇವಾಗ ವರ್ಕಿಂಗ್ ವುಮನ್ ಮದ್ ನಾವೇನಾದ್ರೂ ವರ್ಕಿಂಗ್ ವುಮನ್ನ, ಗಂಡಸರು ವರ್ಕಿಂಗ್ ವುಮನ್ನ ಮದ್ವೆ ಆಯ್ತಂದ್ರೆ ಅಲ್ಲಿ ತುಂಬಾ ಕಷ್ಟ ಆಗೋದು, ಮೇನ್ ಆಗಿ ಪ್ರೆಷರ್ ಬೀಳೋದು ಗಂಡಸ್ರ ಮೇಲೆ ಬೀಳುತ್ತೆ, ಗಂಡಂದ್ರ ಮೇಲೆ ಬೀಳುತ್ತೆ. Because work from home, ಅವ್ರದ್ದೇನಾದ್ರೂ ಒಂದು ಕನ್ವೀನಿಯಂಟ್ ಪ್ರಕಾರ ಅವ್ರು ತಮ್ಮ ಕೆಲಸ ನಡ್ಕೊಂಡು ಹೋಗ್ಬಿಡುತ್ತೆ. ಸೊ ಈ ತರ ಸಂದರ್ಭದಲ್ಲಿ ಆಸ್ ಹಸ್ಬೆಂಡ್ ನೀವು ಅವ್ರನ್ನ ಯಾವ ತರ ಟ್ರೀಟ್ ಮಾಡ್ತಾ ಇದ್ರಿ, ಮತ್ತೆ ನಿಮಗದು ಎಷ್ಟು ಪ್ರೆಷರ್ ಆಗ್ತಾ ಇತ್ತು? ಒಂದು ಸಕ್ಸಸ್ಫುಲ್ ಆಗ್ಬೇಕು ಅಂತಂದ್ರೆ ಈ ಒಂದು ರಿಲೇಶನ್ಶಿಪ್ ಇರ್ಬೋದು, ಮ್ಯಾರಿಡ್ ಲೈಫ್ ಇರ್ಬೋದು, ಸೊ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಅಲ್ಲಿ ಎಷ್ಟು ಮಟ್ಟಿಗೆ ಬೇಕಾಗತ್ತೆ ಅಂತ?
ಇದು I mean that that is true. We Yamuna ಅವರು ಟಿ ವಿ ಸೀರಿಯಲಲ್ಲಿ, ಮೂವೀಸಲ್ಲಿ ಮಾಡ್ತಾ ಇದ್ರಲ್ವ. ಈಗ ನಾರ್ಮಲಿ ಏನಾಗುತ್ತೆ ಅಂದರೆ, ಈ field is little different. ಈಗ ನಾರ್ಮಲಿ ಕಾರ್ಪೊರೇಟ್ ಫೀಲ್ಡ್ ಇರುವವರೆಗೆ they are used to that nine to five job.
ಹ್ಮ್ Hmm hmm
But I T I T that is I T job. ಈಗ ಅದೇ ಟಿ ವಿ ಸೀರಿಯಲ್ನಲ್ಲಿ sometimes the timings may not be predictable and all that. It is an adjustment time for everybody, it's a learning curve.
Hmm hmm
So ಅವರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು, you know how they are able to adjust to that. And fortunately ನನಗೇನೆಂದರೆ, I was actually at home, right? ಆವಾಗೆಲ್ಲ ನಾನು ಮನೆಯಲ್ಲೇ ಇದ್ದೆ ನಾನು, because I was not working when I moved back from America ಅಲ್ವಾ. I was not working full time.
hmm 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 hmm
I was managing a few businesses and all that, but most of the time ಮನೇಲೇ ಇರೋದು. ಸೊ ಅದರಿಂದ ನನಗೆ ಅಷ್ಟು ಇ- ಇದಾಗಿಲ್ಲ. But sometimes I could see her getting stressed because four four serials ಮಾಡಿದ್ರೆ, ಇವಾಗ ಮಕ್ಕಳ ಜೊತೆ ಮಾತಾಡಿದ್ರೆ, ಇವತ್ತು ಅಮ್ಮ ಎಲ್ಲಿದ್ದಾರೆ ಅಂದರೆ, ಓಕೆ, ಕಲರ್ಸಲ್ಲಿ ಇದ್ದಾರೆ, ಇವತ್ತು ಝೀನಲ್ಲಿ ಇದ್ದಾರೆ ಅಂತ ಆ ಥರ. But it it is I mean, that is something it will come with time, right?
hmm hmm
Once you are accepting of what they are doing, ಆ ರಿಲೇಷನ್ಶಿಪ್ನಲ್ಲಿ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ, it comes naturally. They don't have to make an effort or anything like that.
hmm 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 hmm
So that is what I would say. I mean, understanding is very important between couples.
Ma'am, ಏನು ಹೇಳುತ್ತೆ?
ಆಮೇಲೆ ಯಾ ಈ ವಿಚಾರದಲ್ಲಿ ಇವಾಗ ನೋಡಿ, ನ್ಯಾಚುರಲ್ ಆಗೇನೆ ಏನಾಗುತ್ತೆ, ಈಗ ನೀವು ಕೇಳಿದ್ರಿ ನಿಮಗೆ ಸಪೋರ್ಟ್ ಹೇಗಿತ್ತು ಅಂತ. ಅದೇ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಮ್ಮಿಬ್ಬರ ಮಧ್ಯೆ ಯಶಸ್ಸು, ಆರ್ಥಿಕ ಪರಿಸ್ಥಿತಿ ಆಗಬಹುದು ಅಥವಾ ನೇಮ್ ಫೇಮ್ ಯಾವುದೇ ಆದ್ರೂ ನಿಜವಾದ ಯಶಸ್ವಿ ವ್ಯಕ್ತಿ ಇಲ್ಲಿ ಅಂತ ಅಂದರೆ ಶ್ರೀನಿಧಿ ಅವರು ನನಗಿಂತ.
ಹ್ಮ್ ಹ್ಮ್ ಹ್ಮ್
ನನಗೂ ಅವ್ರಿಗೂ ಹೋಲಿಸ್ಕೊಳ್ಳೋದು ನೋಡಿದ್ರೆ ಅವ್ರದ್ದು ಹೊರಗಡೆ ಬಂದಿಲ್ಲ. ಇದು ಈಗ ನಮ್ಮ ಕಿರುತೆರೆ ಆಗ್ಬೋದು ಅಥವಾ ಚಲನಚಿತ್ರ ಆಗ್ಬೋದು, ಏನಾಗುತ್ತೆ ಆ್ಯಕ್ಟರ್ಸ್ ಅಂದ ತಕ್ಷಣ ನಮ್ಮದು ಕಾಣಿಸುತ್ತೆ, ಬೆಳಕಿಗೆ ಬರುತ್ತೆ. ನಿಜವಾದ ಯಶಸ್ವಿ ವ್ಯಕ್ತಿ ನಮ್ಮ ಫ್ಯಾಮಿಲಿನಲ್ಲಿ ಅಂತ ಹೇಳಿದ್ರೆ ಶ್ರೀನಿಧಿ ಅವರೇನೆ. ಸೊ ಬಟ್ ಕಾಣಿಸುವಾಗ ಏನಾಗುತ್ತೆ, ಒಂದು ಹೆಣ್ಣು ಕೆಲಸ ಮಾಡೋದಾಗ್ಲಿ ಅದು ಹೈಲೈಟ್ ಆಗುತ್ತೆ.
ಹ್ಮ್.
ಅವಾಗ ಏನೋ ಫ್ಯಾಮಿಲಿ ಸಪೋರ್ಟ್ ಅಂತ ಬರುತ್ತೆ.
ಹ್ಮ್.
ಈ ಮೊನ್ನೆ ಇದೇ ವಿಚಾರಕ್ಕೆ ಜ್ಯೋತಿಕಾ ಸೂರ್ಯ ಅವರು, ತಮಿಳ್ ಆ್ಯಕ್ಟರು, ತುಂಬ ಚೆನ್ನಾಗಿ ಹೇಳಿದ್ರು ಅವರು.
ಹ್ಮ್.
ಜ್ಯೋತಿಕಾ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಹೇಳ್ತಾರೆ, ಇವಾಗ ಹೆಣ್ಣು ಸಕ್ಸಸ್ಫುಲ್ ಆದರೆ ಓಕೆ ಹೌದು ಫ್ಯಾಮಿಲಿ ಸಪೋರ್ಟ್ ಅಂತ ಕೇಳ್ತಾರೆ. ಅದೇ ಒಂದು ಗಂಡಸು ಎಷ್ಟೇ ಯಶಸ್ವಿ ವ್ಯಕ್ತಿ ಆದ್ರೂ ಕೂಡ ನಿಮಗೆ ಫ್ಯಾಮಿಲಿ ಸಪೋರ್ಟ್ ಹೇಗಿತ್ತು ಅಂತ ಯಾರು ಕೇಳಲ್ಲ.
ಕೇಳಲ್ಲ.
It is taken for granted ಅಂತ.
granted, ಹೌದು.
ಅದು ನಮ್ಮ ಭಾರತೀಯ ಸಂಸ್ಕೃತಿನಲ್ಲೇನೆ, ಬ ಭಾರತೀಯ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಇರುವಂತಹ ವಿಚಾರನೇ ಅದು. ಒಂದು ಗಂಡಸಿನ ಯಶಸ್ಸಿಗೆ ಅದು ಇದ್ದೇ ಇರುತ್ತೆ, ಹೌದು ಅನ್ನೋ ಒಂದು ಫೀಲಿಂಗಲ್ಲಿರುತ್ತೆ ಅಂತ ಅನಿಸುತ್ತೆ ನನಗೆ. ಬಟ್ ನನ್ನ ಪ್ರಕಾರ ಅದೇನು ಅಂತಂದರೆ ಅದೊಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗಬೇಕು.
ಹ್ಮ್ ಹ್ಮ್.
ಇನ್ನೊಂದು ವಿಚಾರ, ಸಾಕಷ್ಟು ಕೆಲಸ ಮಾಡಿರೋ ಮಹಿಳೆ ಅವರ ಬಗ್ಗೆ ಮಾತಾಡಬೇಕು ಅಂತಂದರೆ ಇನ್ನೊಂದೇನಾಗುತ್ತೆ, ಇವಾಗ ಹೆಣ್ಣು ಕೂಡ ಹೇಗೆ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಸುಮಾರು ಕಡೆ ತೊಂದರೆ ಬರೋದು ಯಾಕೆ ಅಂತ ನಾನು ನನ್ನ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರವಾಗಿ ಹೇಳಬೇಕು ಅಂತಂದರೆ, ಇತ್ತೀಚಿನ ಜನ್ರೇಷನ್ಸಲ್ಲಿ ಬರ್ತಾ ಇರೋದು ನಾನು ನೋಡ್ತಾ ಇರೋವಂಥದ್ದು, ನಾನು ನಿನಗೇನು ಕಡಿಮೆ ಇಲ್ಲ, ನಾನು ದುಡಿತಾ ಇದ್ದೀನಿ, ಇದು ಬರುವಂಥ ಮೊದಲನೇ ಒಂದು ಈಗೋ.
ಹೌದು ಹೌದು ಹೌದು.
ನಾನು ಯಾಕೆ ಮಾಡಬೇಕು, ನೀನು ಮಾಡು, ನಾನು ಎಂಟು ಗಂಟೆ ಕೆಲಸ ಮಾಡ್ತಾ ಇದ್ದೀನಿ, ನೀವು ಎಂಟು ಗಂಟೆ ಕೆಲಸ ಮಾಡ್ತಾ ಇದ್ದೀನಿ, ಸೊ ನೀನು ಮಾಡು ನಾನು ಮಾಡು, ಈ ಥರದ ಒಂದು ಪೈಪೋಟಿ ಒಂದು ಆರೋಗ್ಯಕರ ಅಲ್ಲ ಅದು. ಈಗ ನಾವು ಹೇಗೆ ಯೋಚನೆ ಮಾಡ್ತೀವಿ ಗೊತ್ತಾ, ಇವತ್ತು ನನಗೆ ಎಂಟು ಗಂಟೆಗೆ ಶೂಟಿಂಗಿಗೆ ಹೋಗಬೇಕಪ್ಪ ಅಂತಂದರೆ ಆರು ಗಂಟೆಗೆ ಎದ್ದೇಳೋ ಬದಲು ನಾಲ್ಕು ಗಂಟೆಗೆ ಎದ್ದೇಳ್ತೀವಿ.
ಹ್ಮ್ ಹ್ಮ್.
ಯಾಕೆಂತಂದರೆ ಒಂದು ಮನೆ ಕೆಲಸ ಮುಗಿಸ್ಬಿಡೋಣ, ಒಂದು ಅಡುಗೆ ತಿಂಡಿ ಮಾಡಿ ಮುಗಿಸ್ಬಿಡೋಣ, ಮನೆಗೆ ನಾನಿಲ್ಲ ಅನ್ನೋ ಒಂದು ಭಾವನೆ ಬರ್ಕೂಡ್ದು. ಅದೇನು ನಾನು ಮನೆಯಲ್ಲೇ ಇದ್ದರೆ ಏನೆಲ್ಲ ಮಾಡ್ತೀನೋ ಅದನ್ನೇ ಮಾಡಿಬಿಟ್ಟು ನಾನು ಕೆಲ್ಸಕ್ಕೆ ಹೋಗೋಣ. ಇದೆಲ್ಲ ನಮ್ದೇನು ಅಂತಂದರೆ, ನಾನು ಸ್ವಲ್ಪ ಹಳೆ ಕಾಲದ ಚಿಂತೆ ನಂದು, ಹಳೆ ಕಾಲದವ್ರ ಥರ ನಾನು ಇನ್ನೂ ಏನೋ ಈಗಿನ ಒಂದು ಟ್ರೆಂಡ್ಗೆ ಒಗ್ಗೋದಕ್ಕೆ ನನಗಿನ್ನೂ ಆಗಿಲ್ಲ.
ಹೋಗಿಲ್ಲ, ಓಕೆ. ಹಾ.
ಹ್ಞೂ
ನನ್ನ ಫ್ರೆಂಡ್ಸೇ ನನ್ನ ವಯಸ್ಸಿನವರು ಎಷ್ಟೊಂದು ಜನ ಬೈತಿರ್ತಾರೆ ನನಗೆ, ನಿನಗೇನು ಮೀ ಟೈಮ್ ಅಂತ ಏನೂ ಇಲ್ವಾ, ನಿನಗೆ ನಿನ್ನಿದು ಅಂತ ಏನೂ ಇಲ್ವಾ. ಹಂಗಂದರೆ ನನಗೆ ಮೀ ಟೈಮ್ ಅಂದರೆ ನನಗೆ ನನ್ನ ಫ್ಯಾಮಿಲಿಗೋಸ್ಕರ ಅಡುಗೆ ಮಾಡೋದು ನನಗೆ ಮೀ ಟೈಮ್, ನನ್ನ ಗಿಡಗಳೆಲ್ಲ ಆರೋಗ್ಯವಾಗಿರೋ ಹಾಗೆ ನೀರು ಹಾಕಿದ್ರೆ ಅದು ನನಗೆ ಮೀ ಟೈಮ್.
ಹ್ಮ್.
ಸೊ ನನ್ನ ಮಕ್ಕಳಿಗೆ ಈಗ ಏನಕ್ಕೂ ಬೇಕು ಅಥವಾ ಶ್ರೀನಿಧಿ ಅವ್ರಿಗೆ ಇದು ತಿನ್ನೋಕೆ ಇಷ್ಟ ಅಂದ ತಕ್ಷಣ, ಈಗ ನಾವು ಮೊನ್ನೆ ವೆಕೇಶನ್ಗೆ ಹೋಗಿ ಬಂದ್ವಲ್ಲ, ಪಾಪ ಚಿತ್ರಾನ್ನ ಆಸೆ ಪಟ್ಟಿದ್ರು. ಸೊ ಇವತ್ತು ಮಧ್ಯರಾತ್ರಿ ಬಂದಿದ್ರು ನನಗೆ, ಎದ್ದ ತಕ್ಷಣ ಇವತ್ತು ಚಿತ್ರಾನ್ನ ಮಾಡ್ಬೇಕು ನಾನು, ನನಗೆ ಅದು ಮೀ ಟೈಮ್, ನನಗೆ ಅದು ಸಂತೋಷ.
ಹಾ.
ಸೊ ಈ ರೀತಿಯಾಗಿ ನೀವು ನಿಮ್ಮ ಕುಟುಂಬದವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ದಿರೋ ಹಾಗೆ ನೀವು ನಿಮ್ಮ ಜೀವನ ಶೈಲಿನ ಇಟ್ಕೊಂಡಾಗ ಏನಾಗುತ್ತೆ, ಅಲ್ಲಿ ಒಡಕುಗಳು ಜಾಸ್ತಿ ಬರಲ್ಲ.
ಹ್ಮ್ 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 ಹ್ಮ್
ಈಗಿನ ಜನ್ರೇಷನ್ ಮಾಡ್ತಾ ಇರೋ ತಪ್ಪು ನನ್ನ ಪ್ರಕಾರ ಅಂದರೆ ಅದೇ ಕಾಂಪಿಟೇಷನ್, ಪೈಪೋಟಿಗೆ ಗಂಡನ ಜೊತೆಗೆ ಪೈಪೋಟಿಗೆ ಇಳಿತಾರೆ, ಮಕ್ಳ ಜೊತೆಗೇನೆ ಪೈಪೋಟಿಗೆ ಇಳಿತಾರೆ. ಅದು ಪೈಪೋಟಿ ಸಂಸಾರದಲ್ಲಿ ಬೇಕಾಗಿಲ್ಲ. ನೀವು ಮಾಡುವಾಗ ನೀವು ಮಾಡಿ, ನಾನು ಸಪೋರ್ಟಿಗೆ ನಿಂತ್ಕೊಳ್ತೀನಿ, ನಾನು ಮಾಡುವಾಗ ಇದೊಂಚೂರು ಮಾಡ್ತೀರಾ, ಈ ರೀತಿಯಾದಾಗ ಏನಾಗುತ್ತೆ, ಅದು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲೇ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅವ್ರು ಹೇಳುವಾಗ್ಲೇನೆ ಹಾ.
ಇಲ್ಲ, ಅದು ಮಾತ್ರ I mean I should agree. Even though Yamuna at one time she was so busy, multiple ಧಾರಾವಾಹಿಗೆಲ್ಲ ಮಾಡ್ತಾ ಇದ್ರಲ್ಲ, ಬಟ್ ಆಲ್ವೇಸ್ ಫ್ಯಾಮಿಲಿ ಫಸ್ಟ್ ಅಂತ ಪ್ರಯಾರಿಟಿ ಇತ್ತು.
ಹ್ಮ್ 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 ಹ್ಮ್
ಸೊ ಎಷ್ಟೇ ಬ್ಯುಸಿ ಇದ್ರೇನು ಈಗ ಮೀನು ಇನ್ನು ಬೆಳಗ್ಗೆ ಎದ್ದು ಮನೆ ಕ್ಲೀನ್ ಮಾಡೋದು, ಅಡುಗೆಲ್ಲ ಮಾಡಿ ಇಟ್ಟು ಹೋಗೋದು, ಎಲ್ಲ ಮಕ್ಕಳಿಗೆ ಏನೇನು ಬೇಕು ಎಲ್ಲ ಮಾಡಿಟ್ಟು ಹೋಗೋದು, that was amazing. I mean ಅಷ್ಟು ಬ್ಯುಸಿ ಇದ್ರೇನು she was you know she just did it without complaining and all that. So ನಾನು ಅನ್ಕೊಂಡು ಇವಾಗ ಆಗುವ if she is able to do so much, then the least I can say is do what you want. <laughs> So ನಿನ್ಗೆ ಏನು ಇಷ್ಟ, ನಿನ್ಗೆ ಆಸೆ ಬರುತ್ತೋ, ನಿನ್ಗೆ ಏನು ಇಷ್ಟ ಇದೆಯೋ, ನಿನ್ಗೆ what you want to do, please go and do it ಅಂತ.
ಓಕೆ.
Because she sacrificing so much of her time for the family. So that's that's the least I could do.
ನಿಮ್ಮ ಒಂದು ವೃತ್ತಿ ಬದುಕು ಸ್ಟಾರ್ಟ್ ಆಗತ್ತೆ. ಸೊ ನಿಮ್ಮ ವೃತ್ತಿ ಜೀವನ ಬೇರೆ ಇದೆ, ಇವರ ವೃತ್ತಿ ಜೀವನ ಬೇರೆ ಇದೆ. ಎರಡು ಕೂಡ ಡ್ರಾಸ್ಟಿಕ್, ಅಂದ್ರೆ ಫುಲ್ ಅಪೋಸಿಟ್, ಹಿಂಗೊಂದ್ ದಿಕ್ಕು ಹಿಂಗೊಂದ್ ದಿಕ್ಕು. So as he told, sir ಹೇಳ್ದಂಗೆ ಟೈಮ್ ಇಂದ ಒಂದು ಸ್ವಲ್ಪ ಇದು ಆಗ್ತಾ ಇತ್ತು, because all the time shooting ಅಂತ ಹೋಗ್ತಾ ಇದ್ದಿದ್ದು. ಸೊ ಅದೆಲ್ಲ ಹೇಗೆ ನಿಮ್ದ ನಿಮ್ಮ ವೃತ್ತಿಪರ ಬೆಳವಣಿಗೆ ನಿಮ್ಮಿಬ್ರ ಜೊತೆ ಇದ ಕೂಡ್ಕೊಂಡು ನೀವು ಯಾವ ತರ ಕಂಡ್ಕೊಂಡ್ರಿ ಅಂತ?
ನೋಡಿ, ಮದುವೆ ಅನ್ನೋದು ಅಥವಾ ಇಬ್ಬರು ಜೊತೆಗಿರ್ಬೇಕಾದ್ರೆ, ಈಗ ಸ್ನೇಹಿತರೇ ಆಗಬಹುದು, ಮಕ್ಳ ಜೊತೆನೇ ಆಗಬಹುದು, ಗಂಡ ಹೆಂಡ್ತೀರು ಆಗ್ಬೋದು, ಯಾರೇ ಆದ್ರೂ, ಈಗ ಅಪ್ಪ ಅಮ್ಮನ ಜೊತೆ ಇರುವಂಥ ಮಕ್ಳಿಗಾದ್ರೂ ಆಗಬಹುದು, ಈ ಒಂದು ಡಿಫ್ರೆನ್ಸ್ಗೆ ಹೊಂದ್ಕೊಳ್ಳೋದಿದೆಯಲ್ಲ, ಸ್ವಲ್ಪ ಸಮಯ ತಗೊಂಡೇ ತಗೊಳತ್ತೆ.
ಹ್ಮ್
ಈಗ ನನ್ನ ನನ್ನ ಚಿತ್ರರಂಗದ್ದು ಏನು ಪ್ರಯಾಣ ಇತ್ತಲ್ವ, ಅದು ಅವರು ಅವ್ರಿಗೆ ಮಾತ್ರ ಹೊಸದಲ್ಲ, ನನಗೂ ಹೊಸದೇ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನೋಡಿ, ಎಲ್ಲರೂ ಚಿತ್ರರಂಗನ ಬಿಟ್ಟು ಬರೋವಂಥ ಸಮಯದಲ್ಲಿ ನಾನು ಚಿತ್ರರಂಗ ಎಂಟ್ರಾಗಿದ್ದು. ಮೂವತ್ತೆಂಟು ವರ್ಷ ನನಗೆ ಅಶ್ವಿನಿ ನಕ್ಷತ್ರ ಮಾಡಿದಾಗ.
ಓಕೆ.
ಅಲ್ಲಿವರೆಗೂ ಭರತನಾಟ್ಯ ಕಲಾವಿದೆಯಾಗಿದ್ದೆ. ಜೀವನ ಪೂರ್ತಿ ಮನೆ ಒಳಗೇನೆ ಸ್ಟುಡಿಯೋ ಮಾಡ್ಕೊಂಡು ಡ್ಯಾನ್ಸ್ ಕ್ಲಾಸ್ ಮಾಡಿದವಳು ನಾನು.
ಹ್ಮ್ ಹ್ಮ್ ಹ್ಮ್
ಮಕ್ಕಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮನೆ ಒಳಗೇನೆ ಡ್ಯಾನ್ಸ್ ಕ್ಲಾಸ್ ಮಾಡಿಕೊಂಡು ಇದ್ದಂಥವಳು. ಮನೆಯಿಂದ ನಾನು ಕೆಲಸಕ್ಕಿಂತ ಹೊರಗಡೆ ಹೋದವಳೇ ಅಲ್ಲ. ಕಾಲೇಜ್ ಮುಗಿದ್ಮೇಲೆ ನಮ್ಮ ಮನೆಯಿಂದ ಕಾಲು ತೆಗೆದವಳೇ ಅಲ್ಲ.
ಹ್ಮ್ ಹ್ಮ್
ಎಲ್ಲ ಮನೆ ಒಳಗೆ ನಡೀತಾ ಇತ್ತು. ನನ್ನ ನೃತ್ಯ ಅಭ್ಯಾಸ ಆಗ್ಬೋದು, ನೃತ್ಯ ತರಗತಿಗಳಾಗ್ಬೋದು. ಆ ರೀತಿ ಇದ್ದವಳಿಗೆ ನನಗೇನೆ ಒಂದು ದೊಡ್ಡ ವ್ಯತ್ಯಾಸ ಆಗೋಯ್ತು. ಶೂಟಿಂಗ್ ಅಂದರೆ ಎಂಟೆಂಟು ಗಂಟೆ ಮನೆಯಿಂದ ಹೊರಗಡೆ ಕುತ್ಕೊಳ್ಬೇಕಾ ಅಂತ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾನೀಗ ಆ್ಯಕ್ಟಿಂಗ್ ಶುರು ಮಾಡಿ ಹದಿಮೂರು ವರ್ ಹದಿನಾಲ್ಕು ವರ್ಷ ಆಯಿತು. ಇವತ್ತಿಗೂ ನಾನು ಶೂಟಿಂಗ್ ಮುಗಿದ ತಕ್ಷಣ ಮೇಡಮ್ ಮೇಕಪ್ ಆದರೂ ತೆಗೆದು ಹೋಗಿ ಅಂತಾರೆ. ಮೇಕಪ್ಪು ತೆಗ್ದಿರಲ್ಲ, ಕಾಸ್ಟ್ಯೂಮು ಚೇಂಜ್ ಮಾಡಲ್ಲ ನಾನು. ಜುಪ್ ಅಂತ ಮನೆಗೆ ಓಡ್ ಬರಬೇಕು. ನಿಮ್ಮ ಮನೇಲಿ ಏನು ಇಟ್ಟಿದ್ದೀರಾ ಅಂತ ಸೀಕ್ರೆಟು?
<laughs>
ಒಂದು ಐದು ನಿಮಿಷ ಮೇಕಪ್ ಆದರೂ ತೆಗೆದು ಕಾಸ್ಟ್ಯೂಮ್ ಆದರೂ ಚೇಂಜ್ ಮಾಡಿ ಹೋಗ್ಬೋದಲ್ಲ, ಏನು ಆ ರೀತಿ ಓಡ್ ಹೋಗ್ತೀರಾ ಅಂತ.
<laughs>
ಹಾ.
ನನಗೆ ಅದೇನು ಮನೆ ಅನ್ನೋದು ನಮ್ಮ ತಾಯಿಯಿಂದ ಬಂದಿರೋದು ಅದು. ನಮ್ಮ ತಾಯಿಯವರು ಮನೆ ಬಿಟ್ಟು ಪಕ್ಕದ ಅಂಗಡಿಗೆ ಸಹ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಅಷ್ಟೇ, ಅವ್ರು ಮನೆ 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 ಮನೆ. ಅದು ಸ್ವಲ್ಪ ನನಗೆ ನಮ್ಮ ತಾಯಿಯವರಿಂದ ಬಂದಿದೆ. ಸೊ ಹಾಗಾಗಿ ನನಗೂ ಅದು ದೊಡ್ಡ ಬದಲಾವಣೆ. ಮಕ್ಕಳಿಗೂ ಸಹ, ಅವರು ಹುಟ್ಟಿದಾಗಿಂದ ನನ್ನ ನೃತ್ಯ ಶಾಲೆನಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಬೆಳೆದಂಥವ್ರ ಮಕ್ಕಳು.
ಹ್ಮ್
ಅವ್ರಿಗೂ ಪಾಪ ಏನಿದೆ ಅಮ್ಮ ಎಂಟು ಗಂಟೆ, ಬೆಳಿಗ್ಗೆ ಎಂಟು ಗಂಟೆಗೆ ಹೋದ್ರೆ ರಾತ್ರಿ ಎಂಟು ಗಂಟೆಗೆ ಬರ್ತಾಳೆ, ಟ್ವೆಲ್ ಅವರ್ಸು, ಹನ್ನೆರಡು ಗಂಟೆಗಳ ಕಾಲ ಮನೆಯಿಂದ ಆಚೆ ಇರ್ತಾಳೆ ಅಮ್ಮ ಅಂದರೆ ಮಕ್ಕಳಿಗೂ ಪಾಪ ಒಂದು ವ್ಯತ್ಯಾಸ. ಮಗ ಅಂತೂ ತೋರ್ಸೋನು, ನೀಟಾಗೆ ತೋರ್ಸ್, ಎಷ್ಟು ಗಂಟೆಗೆ ಬರ್ತೀಯಾ ಅನ್ನೋದು ಪಾಪ ಅದು ನನಗೆ ಕರಳೆಲ್ಲ ಕಿತ್ತು ಬರ್ತಾ ಇತ್ತು.
ಹಾ
ಸೊ ಮ ಸದ್ಯಕ್ಕೆ ಶ್ರೀನಿಧಿಯವರು ಆ ಸಮಯದಲ್ಲಿ ಮನೇಲಿ ಇದ್ದಿದ್ರಿಂದ ಬಹಳ ನನಗೆ ಅನುಕೂಲ ಆಯಿತು ನಿಜವಾಗ್ಲೂ. ಸೊ ಆ ರೀತಿಯಾಗಿ ಎಲ್ರಿಗೂ, ನಾಲ್ಕು ಜನರಿಗೂ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟನೇ ಆಗಿತ್ತು ಆ ಸಂದರ್ಭದಲ್ಲಿ. ಆಮೇಲೆ ನೀವು ಕೇಳಿದ್ರೆ ಅವ್ರದ್ದೇ ಪ್ರೊಫೆಷನ್ ಬೇರೆ, ನಿಮ್ಮದೇ ಪ್ರೊಫೆಷನ್ ಬೇರೆ, ಹೇಗೆ ಹೊಂದ್ಕೊಳ್ತಾ ಇದ್ರಿ ಅಂತ. ಈಗ ನನ್ನ ಪ್ರೊಫೆಷನಲ್ಲಿ ಈಗ ನಾನು ಆ್ಯಕ್ಟಿಂಗ್ ಮುಗಿಸಿ ಬಂದ್ ಬಂದರೆ ನನಗೆ ಅದ್ರ ವಿಚಾರ ಏನು ಮನೆಯಲ್ಲಿ ನಡೆಯಲ್ಲ. ಈಗ ಡಾನ್ಸ್ ಕ್ಲಾಸ್ ಅಂದರೆ ಹೇಗಿತ್ತು ಗೊತ್ತಾ ನನಗೆ, ಮನೆಯೊಳಗೆ ಕ್ಲಾಸ್ ಮಾಡೋದು ಅಷ್ಟೇ ಅಲ್ಲ, ಕ್ಲಾಸ್ ಮುಗಿದ್ಮೇಲೆ ಮುಂದಿನ ರಂಗಪ್ರವೇಶಕ್ಕೆ ನಾನು ಐಟಮ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಮ್ಯೂಸಿಕ್ ಹಾಕೊಂಡು ಹಾಕೊಂಡು ಕೊರಿಯೋಗ್ರಫಿ ಮಾಡಬೇಕು, ಮಕ್ಕಳಿಗೆ ಶಾ ತರಗತಿಗೆ ಹೋಗೋದಕ್ಕೆ ಮುಂಚೆ ನಾನು ಪ್ರಾಕ್ಟೀಸ್ ಮಾಡ್ಕೋಬೇಕು, ಇದೆಲ್ಲ ಮನೆಯಲ್ಲೇ ನಡೆಯೋದು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂಥರ ನೆವರ್ ಎಂಡಿಂಗ್ ಥರ, ಕೆಲಸ ಆದಮೇಲೂ ಕೆಲಸ ಇರ್ತಿತ್ತು.
ಹ್ಮ್ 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 ಹ್ಮ್
ಆದರೆ ಒಂದು ಅನುಕೂಲ ನನಗೆ ಶೂಟಿಂಗಿಂದ ಏನಾಗುತ್ತೆ ಅಂತಂದರೆ, ನಾನು ಶೂಟಿಂಗ್ ಮುಗಿಸಿ ಮನೆಗೆ ಬಂದರೆ ಅದಕ್ಕೂ ನನಗೂ ಇನ್ನು ಯಾವ ಸಂಬಂಧನೂ ಇಲ್ಲ. ಇಲ್ಲ ನನ್ನ ಮನೇಲಿ ಡೈಲಾಗ್ ಪ್ರಾಕ್ಟೀಸ್ ಮಾಡೋ ಹಾಗಿಲ್ಲ, ಅಥವಾ ಏನು ಸ್ಕ್ರಿಪ್ಟ್ ಕೂತ್ಕೊಂಡು ಪಾಪ ಬರೆಯೋ ಹಾಗಿಲ್ಲ, ಅದ್ಯಾವುದು ನನಗೆ ಡಿಸ್ಟರ್ಬೆನ್ಸೇ ಇಲ್ಲ.
ಹ್ಮ್ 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 ಹ್ಮ್
ಅದು ಒಂದು ಅನುಕೂಲ. ಕೆಲಸ ಮುಗಿಸಿ ಮನೆಗೆ ಬಂತಂದರೆ ಆಯಿತು ಅಷ್ಟೇ, ನಾನೀಗ ನಿಮ್ಮವಳು, ಸಂಪೂರ್ಣವಾಗಿ ನಿಮ್ಮಲ್ಲೇ ಇರ್ತೀನಿ ಅಂತ.
ಹ್ಮ್
ಬಟ್ I ಟಿನಲ್ಲಿರೋರಿಗೆ ಒಂದೊಂದ್ಸಲ ಏನಾಗುತ್ತೆ ಅಂತಂದರೆ, ಅವ್ರದ್ದೇನು ಗೋ ಲೈವ್ ಅಂತೆಲ್ಲ ಇರುತ್ತಲ್ಲ ಪಾಪ, ಪ್ರಾಜೆಕ್ಟ್ ಎಂಡ್ ಆಗಬೇಕಾದ್ರೆ ತುಂಬ ಸ್ಟ್ರೆಸ್ಫುಲ್ ಆಗಿರುತ್ತೆ ಅವ್ರುಗಳಿಗೆ, ಕೆಲಸನೂ ಕೂಡ ತುಂಬ ಸ್ಟ್ರೆಸ್ಫುಲ್ ಆಗಿರುತ್ತೆ ಅವ್ರುಗಳಿಗೆ ಆ್ಯಕ್ಚುಲಿ. ಈಗ ನಮ್ಗೆ ಹೇಗಂತಂದ್ರೆ ಒಂದೆರಡು ಡೈಲಾಗ್ ಬಂದಿಲ್ಲ ಅಂದರೆ ಪಾಪ ರೀಟೇಕ್ ಮಾಡ್ತಾರೆ, ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಆಮೇಲೆ ಶ್ರೀನಿಧಿ ಇದ್ದಿದ್ದೆಲ್ಲ ತುಂಬ ಒಳ್ಳೆ ಪೊಸಿಷನಲ್ಲೇ ಇದ್ದರು.
ಹ್ಮ್ ಹ್ಮ್ ಹ್ಮ್
ಅವ್ರು ಅದ್ರ ಬಗ್ಗೆ ಹೆಚ್ಚು ಮಾತಾಡಲ್ಲ ಅಥವಾ ಅದ್ರ ಬಗ್ಗೆ ಹೇಳ್ಕೊಳ್ತಿರ್ಲಿಲ್ಲ. ಅವರ ಸೀನಿಯರ್ಸಿಂದ ನಮಗೆ ಗೊತ್ತಾಗೋದು, ಓ ನಮ್ಮ ಪ್ರಾಜೆಕ್ಟ್ಗೆ ಇವರಿಲ್ಲ ಅಂತಂದರೆ ತುಂಬಾ ಕಷ್ಟ ಅಂತ ಅಮೆರಿಕಾದಲ್ಲಿ ಅವ್ರ ಸೀನಿಯರ್ಸ್ ಎಲ್ಲ ಹೇಳ್ತಾ ಇದ್ದಿದ್ದು, ಆಮೇಲೆ ಅವ್ರ ಸಿ ಇ ಒಗಳು ಹೇಳ್ತಾ ಇದ್ದಿದ್ದು.
ಓಕೆ ಹಾ ಹಾ
ಅದರಿಂದಾಗಿ ನನಗೆ ಗೊತ್ತು, ಅಯ್ಯೋ ಇವ್ರು ಇಷ್ಟು ದೊಡ್ಡ ಒಂದು ಜವಾಬ್ದಾರಿನ ಹ್ಯಾಂಡಲ್ ಮಾಡ್ತಾ ಇದ್ದಾರಾ ಅಂತ. ಎಲ್ಲೂ ನಮ್ಮ ಮುಂದೆ ಯಾವಾಗಲೂ ಹೇಳ್ಕೊಳ್ತಿರ್ಲಿಲ್ಲ, ನಾನು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಥವಾ ನನಗಿದು ಅದು.
ಹ್ಮ್ ಹ್ಮ್ ಹ್ಮ್
ಇವತ್ತವರೆಗೂ ಅವ್ರು ಅದೇ ರೀತಿ ತುಂಬ ಸಿಂಪಲ್ ಆಗಿ ಇರ್ತಾರೆ. ಸೊ ಹಾಗಾಗಿ ಅದಕ್ಕೆ ಹೊಂದ್ಕೊಳ್ಳೋದಕ್ಕೂ ನಮಗೆ ಏನು, ಆಮೇಲೆ ವರ್ಕ್ ಫ್ರಮ್ ಹೋಮ್ ಇದೆಯಲ್ಲ, ಅದು ಒಂದೊಂಥರ ಶಾಪ ಅಂತಲೇ ಹೇಳಬೇಕು.
ಶಾಪನ?
ಯಾಕೆ ಅಂತಂದ್ರೆ ಪಾಪ ಅವ್ರು ಕೆಲಸ ಮಾಡ್ತಿರ್ತಾರ, ನಾವು ಹೋಗಿ ಮನೇಲೇ ಇದಾರಲ್ಲ ಅನ್ನೋ ಒಂದು ಖುಷಿ,
ಹಾ
ಹ್ಮ್
ಅದಕ್ಕೆ ತಕ್ಕನಾಗೆ ಇದಾರೆ ಇಲ್ಲ, ಇದ್ರೂ ಇಲ್ಲದೆ ಇರೋ ಹಾಗೆ,
ಹಾ ಹಾ ಹಾ
ಹ್ಮ್
ಓ ಹೋಗ್ಬಿಟ್ಟು ಏನೋ ಅವ್ರಿಗೆ ಕೊಡೋಣ ಕೊಡೋಣ, ಪಾಪ ಅವ್ರಿಗೆ ಯಾವುದೋ ಮೀಟಿಂಗಲ್ಲಿ ಇರ್ತಾರೆ ಅಥವಾ ಇನ್ಯಾವುದೋ ಒಂದು ತುರ್ತು ಪರಿಸ್ಥಿತಿಯಲ್ಲಿರ್ತಾರೆ. ಮಕ್ಕಳಿಗೂ ಪಾಪ ಅಪ್ಪ ಅನ್ಕೊಂಡು ಅವರು ಹೋಗೋದು, ಆಮೇಲೆ ಮೀಟಿಂಗಲ್ಲಿ.
ಸುಮ್ಮನೆ ಕಾಲಲ್ಲಿದ್ದೀನಿ ಅನ್ನೋದು.
ಸೊ ಯಾ ಹಾಗಾಗಿ ಯಾವುದೇ ಪ್ರೊಫೆಷನ್ ಆದ್ರೂ ನನ್ನ ಪ್ರಕಾರ, ಈಗ ಪಾಪ ಡಾಕ್ಟರ್ಗಳನ್ನೇ ತಗೊಳ್ಳಿ, ಡಾಕ್ಟರ್ಸ್ಗಳನ್ನೇ ತಗೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ಆನ್ ಕಾಲಲ್ಲಿ ಇರಬೇಕು, ಮಧ್ಯರಾತ್ರಿ ಕಾಲ್ ಮಾಡಿದ ತಕ್ಷಣ ಓಡೋಗ್ಬೇಕು.
ಹ್ಮ್
ಯಾವುದೇ ಪ್ರೊಫೆಷನ್ ಆದ್ರೂ ನನ್ನ ಪ್ರಕಾರ ಗಂಡ ಹೆಂಡತಿಲ ಅಥವಾ ಮಕ್ಕಳು ಎಲ್ಲರ ಜೊತೆನಲ್ಲೂ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ.
ಕರೆಕ್ಟ್.
ಇನ್ನೊಂದು ವಿಷಯ ನೀವು ಹೇಳಿದ್ರಿ, ನಿಮ್ಮ ಮಗ ಯಾವಾಗ ಬರ್ತೀಯಾ ಅಂತ ಕೇಳೋದು. ಸೊ ಈಗ ವರ್ಕಿಂಗ್ ಮದರ್ಸಿಗೆ ಅದೊಂದು ತುಂಬಾ ಗಿಲ್ಟ್ ಫೀಲ್ ಇರುತ್ತೆ, ಅವ್ರ ಲೈಫ್ ಲಾಂಗ್ ಆ ಗಿಲ್ಟ್ ಅಲ್ಲಿ ಇರ್ತಾರೆ. Because ನನಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು. ಸೊ ಇಲ್ಲಿ ಇಷ್ಟೆಲ್ಲ ನಾವು ಗಿಲ್ಟ್ ಫೀಲ್ ಅಲ್ಲಿ ಇರ್ತೀವಿ, ಈ ಕಡೆ ನನ್ನ ನಮ್ಮ ಹಸ್ಬೆಂಡ್ ನಮಗೆ ಸಪೋರ್ಟಿವ್ ಆಗಿರ್ತಾರೆ.
ಹೌದು
But at the same time ನಮ್ಮ ಫ್ಯಾಮಿಲಿ ನಮ್ಮನ್ನ ಬಿಟ್ಟು ಬೇರೆ ಫ್ಯಾಮಿಲಿ ಮೆಂಬರ್ಸು, ನಮ್ಮ ಕುಟುಂಬದವರು, ಓಕೆ ಇವಳು ಇವಳನ್ ಮಕ್ಳು ಇವಳನ್ನ ಹಚ್ಕೊಂಡೇ ಇಲ್ಲ, ಅವ್ರ ಅಪ್ಪನೇ ಹಚ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಅಪ್ಪ ಬೇಕಷ್ಟೇ, ಯಾವಾಗ್ಲೂ ಇವಳು ಮನೇಲಿರಲ್ಲ, ಕೆಲ್ಸಕ್ಕೆ ಹೋಗ್ಬಿಡ್ತಾಳೆ ಅನ್ನೋದೊಂದು ಮಾತುಗಳನ್ನ ತುಂಬಾ ಕೇಳ್ತೀವಿ ನಾವು.
ಹೌದು. ಹ್ಮ್
ಮದರ್ಸ್ಗಳು ಅದು ಅಟ್ಯಾಚ್ಮೆಂಟ್ ಅವ್ರ ಅಪ್ಪನ ಮೇಲೆ ಜಾಸ್ತಿ. ಸೊ ಈ ಥರದ್ದೆಲ್ಲ ಹೇಳಿದಾಗ ನಿಮಗೆ ಯಾವ ತರ ಫೀಲ್ ಆಗ್ತಾ ಇತ್ತು ಅಂತ, ಆ ಥರ ನೀವು ಕೇಳ್ಪಟ್ಟಿದ್ದೀರಾ ಅಂತ?
ನೋಡಿ ಏನಾಗತ್ತೆ, ಕೇಳ್ಪಟ್ಟಿರೋದ ನೀವು ಒಳ್ಳೇದು ಮಾಡಿ ಕೆಟ್ಟದ್ ಮಾಡಿ ಸಮಾಜದಲ್ಲಿ ಕೇಳದಾನೇ ಇರ್ತೀರ, ಅದಕ್ಕೇನು ಕಡಿಮೆ ಇಲ್ಲ. ಸೊ ನನಗೆ ಏನು ಒಣಗ್ಕೊಂಡು ಹೋಗಿದ್ಯಾ ನೀನು, ಊಟ ಮಾಡಲ್ಲ ಅನ್ಸುತ್ತೆ, ಸರಿಯಾಗಿ ಡಾಕ್ಟರ್ ಚೆಕಪ್ ಮಾಡಿಸ್ಕೊಂಡಿದ್ಯಾ ಅಂದವರು ನೆಕ್ಸ್ಟ್ ಸೆಕೆಂಡಲ್ಲೇ ನಂಗೆ ಸ್ವಲ್ಪ ಟಿಪ್ಸ್ ಕೊಡ್ತೀಯಾ ಫಿಟ್ನೆಸ್ಗೆ ಅಂತ ಕೇಳ್ತಾರೆ.
ಹ್ಮ್
ಸೊ ಆ ಥರ ಜನರ ಮಾತನ್ನ ನಾವು ಕೇಳ್ಕೊಂಡು ಹೋಗೋಕ್ಕಾಗಲ್ಲ. ಬಟ್ ಇಲ್ಲಿ ಒಂದು ಅನುಕೂಲ ಏನಾಯ್ತು ಅಂತ ಅಂದರೆ, ನಾವು ಎಲ್ಲಿ ಹಳೆ ಕಾಲದವ್ರ ಥರ ಇರಬೇಕೋ ಆ ಅಂಶಗಳನ್ನ ಇಟ್ಕೊಂಡಿದ್ದೀವಿ, ಎಲ್ಲಿ ಈ ಹೊಸ ಜನ್ರೇಷನ್ಗೆ ಬೇಕಾಗಿರುವಂಥ ಮೆಂಟಾಲಿಟಿನೂ ಇಟ್ಕೊಂಡಿದ್ದೀವಿ.
ಹ್ಮ್
ಈಗ ಶ್ರೀನಿಧಿ ಅವರು ತಾಯಿ ತಂದೆ ಅಂತ ಡಿಫ್ರೆನ್ಶಿಯೇಟ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಮಕ್ಕಳಿಗೆ ಆಚಾರ ವಿಚಾರ ಕೊಡೋದು ತಂದೆ ಕರ್ತವ್ಯನೋ, ಮಕ್ಕಳಿಗೆ ಊಟ ಬಡಿಸ್ಕೊಡೋದು ತಂದೆ ಕರ್ತವ್ಯನೋ ಅನ್ನೋದನ್ನ ಶ್ರೀನಿಧಿ ಅವರು ಮಕ್ಕಳನ್ನು ಅದೇ ರೀತಿ ಬೆಳೆಸಿದ್ದಾರೆ.
ಹೌದು.
ಈಗ ನನ್ನ ಮಗನಿಗೆ ಇದು ಹುಡುಗಿರ ಕೆಲಸ, ಇದು ಹುಡುಗರ ಕೆಲಸ ಅಂತ ನನ್ನ ಮಕ್ಕಳಿಬ್ಬರಿಗೂ ಬಂದೇ ಇಲ್ಲ.
ಹ್ಮ್ ಹ್ಮ್
ಯಾಕಂತಂದ್ರೆ ಶ್ರೀನಿಧಿ ಅವರು ಅದು ಬರೋದಕ್ಕೆ ಬಿಟ್ಟೂ ಇಲ್ಲ. ಇದು ಅಮ್ಮ ಮಾಡುವಂಥದ್ದು, ಅಮ್ಮನ ಕೇಳೋ ಇಲ್ವೇ ಇಲ್ಲ. ಸೊ ಅವರು ಇರಬೇಕಾದ್ರೆ ಅದನ್ನ ಆ ತಂದೆ ಜವಾಬ್ದಾರಿ ಏನಿದೆ ಅದನ್ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆ ಫೀಲಿಂಗ್ ನನಗೂ ಬರಕ್ ಬಿಟ್ಟಿಲ್ಲ, ಮಕ್ಕಳಿಗೂ ಸಹ ಬರೋದಕ್ಕೆ ಅದನ್ನ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಈಗ ಅಪ್ಪ ಹಶ್ವಾಗ್ತಾ ಇದೆ ಅಂದ್ರೆ ಆ ಬಾ ನಾನು ಊಟ ಬಡಿಸ್ಕೊಡ್ತೀನಿ, ಅಮ್ಮನೇ ಬಂದು ಬಡಿಸ್ಕೊಡ್ಬೇಕು, ಅಮ್ಮನೇ ಮಾಡಿಟ್ಟು ಹೋಗ್ಬೇಕು, ಆ ರೀತಿ ಆದಂಥದ್ದು ಇಲ್ಲದೇ ಇದ್ದಿದ್ರಿಂದ ಇದು ನೋಡಿ ನಮ್ಮ ಪಾಶ್ಚಿಮಾತ್ಯ ದೇಶಗಳಲ್ಲಿ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ತಾಯಿ ತಂದೆ ಇಬ್ರು ಸಮಾನವಾಗಿ ಮಕ್ಕಳನ್ನ ಬೆಳೆಸ್ತಾರೆ, ಮನೆನ ಮುನ್ನಡೆಸ್ಕೊಂಡು ಹೋಗ್ತಾರೆ. ನಿಮಗೆ ಮನೆಯಲ್ಲಿ ಆ ಒಂದು ವಾತಾವರಣ ಸಿಕ್ಬಿಟ್ರೆ ಹೊರಗಡೆ ಜನ ಏನು ಹೇಳಿದ್ರು ನಿಮ್ಗೇನು ಅನ್ಸಲ್ಲ.
ಹ್ಮ್
ಮಾತಾಡೋರು ಮಾತಾಡ್ಕೊಂಡು ಹೋಗೇ ಹೋಗ್ತಾರೆ. ನನಗೆ ಹೇಳಿದ್ದಾರೆ, ಒಂದು ವರ್ಷ ಎರಡು ವರ್ಷ ನಾನು ಕೆಲಸ ಮಾಡದೆ ಮನೇಲಿ ಇದ್ದಾಗ, ಅಯ್ಯೋ ನಿನ್ನ ಜೀವನ ಇಷ್ಟು, ದೇವ್ರು ನಿನಗೆ ಇಷ್ಟೊಂದು ಪ್ರತಿಭೆ ಕೊಟ್ಟಿದ್ರು ಹಾಳು ಮಾಡ್ಕೋತಾ ಇದೀಯಾ, ಈ ರೀತಿ ಕೂತ್ಬಿಟ್ಟಿದ್ಯಾ, ನಿನ್ನ ವಯಸ್ಸಿನಲ್ಲಿ ಅವಳು ಎಷ್ಟು ಮಾಡ್ತಿದ್ದಾಳೆ ಗೊತ್ತಾ, ಚುಚ್ಚೋದು ಅವರೇ.
ಹಾ ಹಂಗೂ ಹೇಳ್ತಾರೆ.
ಮಾಡುವಾಗ ಅಯ್ಯೋ ನಿಂಗೇನು ಅನ್ಸೋದೇ ಇಲ್ವಾ, ಮನೆ ಮಕ್ಕಳು ಮಠನ್ ಬಿಟ್ಟು ಹಿಂಗೆ ಬರೋದು, ಎಲ್ಲ ಥರನೂ ಜನ ಮಾತಾಡ್ತಾರೆ. ಸೊ ಹಾಗಾಗಿ ಅದನ್ನು ನೀವು ತಲೆಯಿಂದ ತೆಗೆದು ಹಾಕ್ಬಿಡ್ಬೇಕು.
ಹಾ.
ನಿಮ್ಮ ಗಂಡ, ನಿಮ್ಮ ಮಕ್ಕಳು, ನಿಮ್ಮ ಅತ್ತೆ ಮಾವ, ನಿಮ್ಮ ತಂದೆ ತಾಯಿ, ಇವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಂಡಿದ್ದಾರೆ, ಏನು ಹೇಳ್ತಾರೆ, ಅಷ್ಟೇ ನಿಮಗೆ ಮ್ಯಾಟರ್ ಆಗೋದು.
ಹ್ಮ್
ಬೇರೆಯವ್ರು ಯಾರು ಏನು ಅಂದ್ರೂ ಅದು ಹೊಟ್ಟೆ ಕಿಚ್ಚಿಂದನಾದರೂ ಬರ್ತಿರಬಹುದು ಅಥವಾ ಇನ್ಯಾವುದೇ ಕಾರಣಕ್ಕಾದರೂ ಬರ್ತಿರಬಹುದು.
ಹ್ಮ್
ಸೊ ಹಾಗಾಗಿ ನನಗೆ ಆ ಒಂದು ಕಂಫರ್ಟ್ ಝೋನ್ನ ಕೊಟ್ಟವರು ಶ್ರೀನಿಧಿ. ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಆ ಒಂದು ಗಿಲ್ಟ್ ಬರೋದಕ್ಕೆ ನನಗೆ ಅವಕಾಶ ಬರಲೇ ಇಲ್ಲ.
ಅದೇನೆಂದರೆ, ಈಗ ನಮ್ಮದೇ ಒಂದು ಫ್ಯಾಮ್ಲಿದು ಒಂದು ಸಕ್ಸಸ್ಫುಲ್ ಈಕ್ವೇಷನ್ ಇದ್ದರೆ ಅದು ನಾವು ವರ್ಕ್ ಮಾಡ್ಕೊಂಡು ಹೋಗ್ಬೋದು. We don't have to worry about ಬೇರೆಯವ್ರು ಏನಂತಾರೆ, ಯಾಕಂತಾರೆ ಅಂತ. We we can just ignore them.
ಹ್ಮ್ ಹ್ಮ್ ಹ್ಮ್
ನಾವು ಫ್ಯಾಮ್ ಆಸ್ ಎ ಫ್ಯಾಮಿಲಿ ನಾವು we have come to understanding, we have come to an equation. ಆ ಈಕ್ವೇಷನಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದರೆ ಏನು ಪ್ರೆಷರ್ ಇರಲ್ಲ. We don't have to worry about others ಅಂತ.
ಓಕೆ ಸರ್, ಸೊ ತುಂಬಾ ಸೀರಿಯಸ್ ಡಿಸ್ಕಷನ್ ಆಯ್ತು ಇದು ಇಲ್ಲಿ ತನಕನು. ಸೊ ಒಂದ್ ಸ್ವಲ್ಪ ಫನ್ ಆಗಿ ನಾವು ಮಾತಾಡ್ತಾ ಹೋಗೋಣ because.